ಬ್ಯಾಂಕ್ ಚುನಾವಣೆ ಇದರಲ್ಲಿ
ಅಲ್ಲ, D C C sir D K Shivakumar ಅವ್ರ ನ್ಯಾಷನಲ್ ಇದು ಆರ್ ಎಸ್ ಎಸ್ ಅಂತ ಹೇಳಿ ಆಮೇಲೆ ವಿಡ್ರಾ ಮಾಡಿದ್ದಾರೆ.
ವಿಡ್ರಾ ಮಾಡಿದ್ರು. ಆಮೇಲೆ ಮೈಸೂರು ಭತ್ತ ಅದು ಹಿಂದೂಗಳದಲ್ಲ ಅಂತೇಳಿ ಹೇಳಿದರು.
ಆಮೇಲೆ ಕ್ರಿಟಿಸೈಸ್ ಇದು.
ನೋಡಿ, ಡಿ ಕೆ ಶಿವಕುಮಾರ್ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಏನು ವಿಶೇಷವಾದಂಥ ಮಮತೆಯನ್ನು ವ್ಯಕ್ತಪಡಿಸಿ ಅದು ವಿಧಾನಸೌಧದಲ್ಲಿ ಮಾತಾಡಿದ್ದಾರೆ. ಎಲ್ಲೇ ಹೊರಗಡೆ ಯಾವುದೋ ಒಂದು ಸಭೆಯಲ್ಲಿ ಮತ್ತೊಂದು ಮಾತಾಡಿದ್ದಲ್ಲ. ಆ ಇಂಟೆನ್ಷನ್ ಏನದಲ್ಲ, ಆ ಮನಸ್ಸಿನ ಒಳಗಿದ್ದ ಭಾವನೆಗಳನ್ನು ಹೊರಗೆ ಹಾಕಿದ್ದಾರೆ. ಈಗ ಅದು ಕಾಂಗ್ರೆಸ್ ಪಾರ್ಟಿಯವರು ಇದೇನಂತ ನಂತರ ನೆನಪಾಗಿತ್ತು ಅವ್ರಿಗೆ. ಆಮೇಲೆ ಅದನ್ನು ಕಾಂಗ್ರೆಸ್ಸಿಂದ ಕೆಲವು ನಾಯಕರು ನೆನಪು ಮಾಡಿ ಕೊಟ್ಕೊಳ್ಳಿ, ಇಲ್ಲ ನಾನು ಹುಟ್ಟ ಕಾಂಗ್ರೆಸ್ಸಿಗ ಅನ್ನುವಂಥ ಸ್ಟಾರ್ಟ್ ಮಾಡಿದರು. ಕ್ಷಮೆ ಕೇಳಬೇಕಂದ್ರೆ ಹಾಂ ಕ್ಷಮೆನೂ ಕೇಳ್ತೀನಿ ಅಂತ ಹೇಳಿದರು. ಆದರೆ ಒಂದು ಸಲ ಮಾತಾಡಿದರೆ ಮುಗಿದೋಯ್ತು. ಒಂದು ಸಲ ಮಾತಾಡಿದ ಮೇಲೆ ಹೊರಗೆ ಬಂದ ಮೇಲೆ ಅದು ಏನು ಭಾವನೆ ಅಂತ ಅರ್ಥ ಆಗ್ತದೆ. ಅದಕ್ಕಾಗಿ ಇವತ್ತು ಭಾಳಷ್ಟು ಜನ ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ಸಿನ ನಾಯಕರಲ್ಲಿ, ಕಾಂಗ್ರೆಸ್ಸಿನ ಜನಪ್ರತಿನಿಧಿಗಳಲ್ಲಿ ಆರ್ ಎಸ್ ಎಸ್ ಬಗ್ಗೆ ಒಳ್ಳೆಯ ಭಾವನೆ ಇದೆ. ಆದರೆ ಮುಸ್ಲಿಂ ತುಷ್ಟೀಕರಣ ಸಲುವಾಗಿ, ಅಲ್ಪಸಂಖ್ಯಾತರ ತುಷ್ಟೀಕರಣ ಸಲುವಾಗಿ ಇವತ್ತು ಆರ್ ಎಸ್ ಎಸ್ ವಿರೋಧ ಮಾಡಬೇಕು, ಆರ್ ಎಸ್ ಎಸ್ ಟೀಕೆ ಮಾಡಬೇಕು ಅನ್ನುವಂಥದ್ದು ಇವತ್ತೇನು ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಕಲಿಸ್ಯಾರಲ್ಲ, ಅದನ್ನು ಸ್ವಲ್ಪ ಪರಿಪಾಲನೆ ಮಾಡ್ತಾಯಿದ್ದಾರೆ. ಆದ್ದರಿಂದ in the heart they are in favour of the R S S, ನಾ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಹೀಗಾಗಿ ಆರ್ ಎಸ್ ಎಸ್ಸು ಇವತ್ತು ಒಂದು ಸಾಂಸ್ಕೃತಿಕ ಒಂದು ಸಂಸ್ಥೆ, ಸಂಸ್ಕೃತ ಮತ್ತು ದೇಶದ ಸಂಸ್ಕೃತಿ ಪರಂಪರೆಯನ್ನು ಉಳಿಸ್ಕೊಳ್ಬೇಕು. ಹಿಂದೂ ತತ್ವ ಮತ್ತು ಹಿಂದೂ ಫಿಲಾಸಫಿ ಏನದಲ್ಲ ಅದನ್ನು ನಂಬಿಕೊಂಡು ಹಿಂದೂ ಸಮಾಜ ಒಗ್ಗಟ್ಟಾಗಿರಬೇಕು. ಮತ್ತು ಎಲ್ಲ ಬೇರೆ ಯಾವುದೇ ವರ್ಗ ಯಾವುದೇ ಜಾತಿ ವಿರುದ್ಧ ಅಲ್ಲ ಆರ್ ಎಸ್ ಎಸ್. ಹಿಂದೂ ಸಮಾಜವನ್ನು ಒಗ್ಗಟ್ಟಿಸಬೇಕು ಮತ್ತು ನಮ್ಮ ಭಾರತದ ದೇಶದ ಸಂಸ್ಕೃತಿ ಉಳಿಸಬೇಕು ಅನ್ನುವಂಥ ಒಂದು ಸಾಂಸ್ಕೃತಿಕ ಚಟುವಟಿಕೆ ಮಾಡ್ತಕ್ಕಂಥ ಒಂದು ಸಂಸ್ಥೆ, ಅದು ನಾನ್ political ಸಂಸ್ಥೆ. ಹೀಗಾಗಿ ಅದನ್ನು ಸಹಜವಾಗಿ ಇವತ್ತು ಪ್ರತಿಯೊಬ್ಬರೂ ಸಹಿತ ಇವತ್ತು ಯಾರನ್ನೇ ಕೇಳಿದ್ರಿ ಎಲ್ಲರೂ ಹೇಳ್ತಾರೆ, ಇಲ್ಲ ಒಂದು ಒಳ್ಳೆ ಸಂಸ್ಥೆ R S S R S S ಇದ್ದಿದ್ದರಿಂದ ದೇಶ ಒಗ್ಗಟ್ಟಾಗಿದೆ ಅನ್ನುವಂಥ ಭಾವನೆ ಎಲ್ಲರ ಮನಸ್ಸಲ್ಲಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅದೇ ಒಂದು ಮನಸ್ಥಿತಿಯಿಂದ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಈಗ ಅದನ್ನು ವಾಪಸ್ ತೊಗೊಂಡಿದ್ದಾರೆ. ವಾಪಸ್ ತೊಗೊಂಡಿಲ್ಲ ಅವರು, ಕ್ಷಮಾ ಕೇಳಿದ್ದಾರೆ. ಆ ಸ ನಮಸ್ತೆ ಸದಾ ವಸ್ತಲೆ ಏನು ಗೀತೆ ಇದಲ್ಲ ಆರ್ ಎಸ್ ಎಸ್ ಅದನ್ನು ಅಲ್ಲಿ ಹಾಡಿದ್ದಕ್ಕೆ ಅಲ್ಲಿ ಅದ್ರ ಸಲುವಾಗಿ ಕ್ಷಮೆ ಕೇಳಿದಾರೆ ಹೊರತು ಆ ಹಾಡಿದ್ದನ್ನು ಆ ಹೇಳಿಕೆಗಳನ್ನು ಅವ್ರು ವಾಪಸ್ ತಗೊಂಡಿಲ್ಲ. ಇದ್ರ ಮೇಲೆ ಅರ್ಥ ಆಗ್ತದೆ. ಅದಕ್ಕೆ ನಾನು ಅದ್ರ ಬಗ್ಗೆ ನಾನು ಹೆಚ್ಚು ಕಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಒಂದ್ಸಲ ನಿಮ್ಮ ಮನಸ್ಸಾಗಿದ್ದದ್ದು, ನಿಮ್ಮ ಒಂದು ಯಾವಾಗಲೂ ಒಂದು ಕಾನ್ಷಿಯಸ್ ಏನಿರ್ತದಲ್ಲ, ಆ ಕಾನ್ಷಿಯಸ್ ಪ್ರಕಾರ ನಡ್ಕೋರಿ ಅಂತ ಹೇಳ್ತೀನಿ ನಾನು, ಡಿ ಕೆ ಶಿವಕುಮಾರ್ ಆಗಲಿ ಯಾರಿಗೇ ಆಗಲಿ. ಅದು ಬಿಟ್ಟು ಒಳಗೊಂದು ಹೊರಗೊಂದು ಮಾಡೋದು ಬೇಕಾಗಿಲ್ಲ. ಮತ್ತು ಇದು ತುಷ್ಟೀಕರಣದ ನೀತಿ ಏನದಲ್ಲ, ಭಾಳ ದಿವಸ ನಿಮ್ಮ ಸರ್ವೈವಲ್ ಆಗೋದಿಲ್ಲ. ಈ ತುಷ್ಟೀಕರಣ ನೀತಿಯಿಂದ ಬಹುಶಃ ಒನ್ ಸೈಡೆಡ್ ಆಗ್ತಾ ಇದೆ ಇವತ್ತು ಇಡೀ ದೇಶದಲ್ಲಿ. ಕಾಂಗ್ರೆಸ್ಸು ಪ್ರತಿಯೊಂದು ರಾಜ್ಯದಲ್ಲಿ ನಶಿಸಿ ಹೋಗ್ತಾರೆ, ತನ್ನ ಅಸ್ತಿತ್ವ ಕಳ್ಕೊತಾ ಇದೆ. ಈ ತುಷ್ಟೀಕರಣ ನೀತಿ ಎಲ್ಲಿವರೆಗೆ ಅವ್ರು ಮಾಡ್ಕೊಂತ ಹೋಗ್ತಾರೆ, ಅದರಿಂದ ಕಾಂಗ್ರೆಸ್ ಏನು ಉದ್ಧಾರ ಆಗೋದಿಲ್ಲ, ಕಾಂಗ್ರೆಸ್ಸಿನ ಅವನತಿ ಪ್ರಾರಂಭ ಆಗ್ತದೆ. ನಾಳೆ ಅದೇ ಅಲ್ಪಸಂಖ್ಯಾತರು ಸಹಿತ ಇವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾರೆ, ಅವ್ರು ವೆಲ್ ಟು do ಬಗ್ಗೆ ಇವತ್ತೂ ಕಾಳಜಿಯನ್ನು ತೆಗೆದುಕೊಂಡಿಲ್ಲ. ಇವತ್ತು ಅವರು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಎಷ್ಟಿದೆ ಹೇಳ್ರಿ ಅಲ್ಪಸಂಖ್ಯಾತರು. ಕಾಂಗ್ರೆಸ್ಸು ಐವತ್ತು ಅರವತ್ತು ವರ್ಷ ಆಡಳಿತ ಮಾಡ್ತದೆ ಈ ದೇಶದ್ದು, ಎಷ್ಟೋ ರಾಜ್ಯಗಳಲ್ಲಿ ಅವರೇ ಅಧಿಕಾರ ಇದ್ದರು. ಹಾಗಾದ್ರೆ ಅಲ್ಪಸಂಖ್ಯಾತರ ಅವರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್, ಅವರ ತಲಾ ಆದಾಯ ಹೆಚ್ಚಳ ಆಗೈತೇನು? ಇಲ್ಲ. ಬರೇ ವೋಟ್ ಬ್ಯಾಂಕ್ ಮಾಡಿ ವೋಟ್ ತೊಗೊಂಡ್ರೆ ಹೊರತು ಅವ್ರು ಉದ್ಧಾರ ಮಾಡಲಿಲ್ಲ. ಈಗ ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರ ಸ್ಕೀಮ್ ಇದಾವೆ, ಇವತ್ತು ಬೇರೆ ಬೇರೆ ಸ್ಕೀಮ್ಗಳಿದಾವೆ. ಈಗ ರೈತರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ, ಅದರಲ್ಲಿ ಹಿಂದೂಗಳು ಮುಸ್ಲಿಂ ಅಂತ ಇದನ್ನಿಲ್ಲ, ಎಲ್ಲ ಸಿಗ್ತದೆ. ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟದ್ದು ಆಯುಷ್ಮಾನ್ ಭಾರತ, ಇವೆಲ್ಲ ಸಾಕಷ್ಟು ಅದಾವೆ, ಕಡಿಮೆ ದರದಲ್ಲಿ ಔಷಧಿಗಳು ಕೊಡುವಂಥದ್ದು. ಇವೆಲ್ಲ ಯಾವುದೇ ಒಂದು ಕಾಸ್ಟಿಗೆ ಸಮಾಜಕ್ಕೆ ಸೀಮಿತ ಅಲ್ಲ. ಅದರಲ್ಲಿ ಅದರಲ್ಲಿ ಅಲ್ಲಿ ಮುಸ್ಲಿಮ್ಸು ತೊಗೊಳ್ತಾರೆ. ಎಲ್ಲರಿಗೂ ಉದ್ಧಾರ ಮಾಡುವಂಥದ್ದು, ಎಲ್ಲರಿಗೆ ಕೈಗೆ ಉದ್ಯೋಗ ಕೊಡುವಂಥದ್ದು ಮತ್ತು ಸ್ಟಾರ್ಟಪ್ ಏನದಲ್ಲ ಅದರಲ್ಲಿ ಎಲ್ಲರೂ ಇನ್ವಾಲ್ವ್ ಆಗ್ಬೋದು, ಯಾವುದೇ ಒಂದು ಕಮ್ಯುನಿಟಿಗೆ ಅಲ್ಲ. ಹೀಗಾಗಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ನವರು ಯಾವ ಸಮಾಜವನ್ನು ಉದ್ಧಾರ ಮಾಡಿಲ್ಲ, ಅಲ್ಪಸಂಖ್ಯಾತರು ಉದ್ಧಾರ ಮಾಡಿಲ್ಲ, ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾತ್ರ ನಡೀತಾ ಇದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಈ ರೀತಿಯಾದಂಥ ಹೇಳಿಕೆ ಕೊಡುವುದು, ಆಮೇಲೆ ಕ್ಷಮಾಪಣೆ ಕೇಳುವಂಥದ್ದು ಅವಶ್ಯಕತೆನೇ ಇಲ್ಲ, ಕೊಟ್ಟಿದ್ದು ಸರಿಯಲ್ಲ.
ಇಲ್ಲ, ಡಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಅವರು ಒಂದು ಕಮಲದ ಎಲೆ ಮೇಲೆ ಕಾಲಿಟ್ಟಿದ್ದಾರೆ, ಒಂದು ಕೈ ಕಲ ಎರಡು ದೋಣಿ ಮೇಲೆ ಕಾಲಿಟ್ಟಿದ್ದಾರೆ. ಮುಂದೆ ಸೆಪ್ಟೆಂಬರ್ ಕ್ರಾಂತಿಯಲ್ಲಿ ಸರ್ಕಾರ ರಚನೆ ಆದ್ರೆ ಹೀಗೆ, ರಚನೆ ಆಗಲಿಲ್ಲ ಅಂತಂದ್ರೆ ಬಿ ಜೆ ಪಿ ಅವ್ರ ಜೊತೆ ಕೈ ಜೋಡಿಸ್ಬೇಕಂದ್ರೆ ನಿರ್ಧಾರ ತಗೊಂಡಿದ್ದಾರೆ ಅಂತ ಹೇಳಿದೆ.
ನಾನು
ಆ ನಿಟ್ಟಿನಲ್ಲಿ ಅವ್ರಿಗೆ ಏನಾರು ರತ್ನಗಂಬಳಿ ಏನಾರು ಹಾಸಿದ್ರ ಬಿ ಜೆ ಪಿ ಅವ್ರು ನೀವು?
ನಮ್ಮ ಮೊದಲಿಂದ ಹೇಳ್ತಾ ಇದ್ದೇನೆ, ಇನ್ ಫೈಟಿಂಗ್ ನಡೀತಾ ಇದೆ ಕಾಂಗ್ರೆಸ್ಸಲ್ಲಿ, ಇನ್ ಫೈಟಿಂಗ್ ನಡೀತಾ ಇದೆ.
ಹ್ಞೂ
ಸಿದ್ದರಾಮಯ್ಯನವರು ಇಳಿಸ್ಬೇಕು ಅನ್ನುವಂಥದ್ದು ಒಂದು ಕಡೆ ನಡೀತಾ ಇದೆ. ಸಿದ್ದರಾಮಯ್ಯ ಇಳಿಸಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ಪ್ರಯತ್ನ ಇದೆ. ಅವರೇನೋ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊಂಟ್ರೆ ಸಿದ್ದರಾಮಯ್ಯ ಸುಮ್ ಕುಂದ್ರುದಿಲ್ಲ. ಇನ್ ಫೈಟಿಂಗ್ ನಡೆದ. ಈ ಇನ್ ಫೈಟಿಂಗ್ನಿಂದ ಸರ್ಕಾರ ಎಟ್ ಎನಿ ಟೈಮ್ ಕೊಲ್ಯಾಪ್ಸ್ ಆಗುವಂಥ ಸಾಧ್ಯತೆ. ಮತ್ತು ಈ ಹಿನ್ನೆಲೆಯಲ್ಲಿ ಯಾರಾದರೂ ಏಕನಾಥ್ ಶಿಂದೆ ಆಗುವಂಥ ಚಾನ್ಸು ಇದೆ ಕರ್ನಾಟಕದಲ್ಲಿ. ಅದಕ್ಕೆ ಅದಕ್ಕೆ ನಮ್ಮ ಕಡೆಯಿಂದ ಏನೂ ಪ್ರಯತ್ನ ಇಲ್ಲ, ಭಾರತೀಯ ಜನತಾ ಪಾರ್ಟಿಯಿಂದ ಏನೂ ಪ್ರಯತ್ನ ಇಲ್ಲ. ನಾವೇನೋ ಆಪರೇಷನ್ ಕಮಲ ಮತ್ತೊಂದು ನಾವೇನೂ ಮಾಡ್ಲಿಕ್ಕೆ ಹೊಂಟಿಲ್ಲ. On their own force they are going to collapse.
ಅರ್ಶಿನ ಕುಂಕುಮರ ಕೊಟ್ಟಿರ ಅಂತ ಹೇಳೋರಿಗೆ ಅರ್ಶಿನ ಕುಂಕುಮರ ಕೊಟ್ಟಿದ್ರೆ ಏನಂತ
ಹಾಂ, ನಾವು ಅರಿಶಿಣ ಕುಂಕುಮ ಕೊಟ್ಟಿಲ್ಲ, ಕೆಂಪು ಹಾಸಿಗೆನೂ ಹಾಸಿಲ್ಲ, ರತ್ನಗಂಬಳಿನೂ ಹಾಸಿಲ್ಲ. ಅವರ ಅವರ ಇನ್ ಫೈಟಿಂಗ್ ಮಾಡಿ ಅವ್ರು ಕೊಲ್ಯಾಪ್ಸ್ ಆಗ್ತಾರೆ. ನಾವು ನೋಡ್ತಾ ಇದ್ವಿ, ಅಬ್ಸರ್ವ್ ಮಾಡ್ತಾ ಇದ್ವಿ, ಒಂದು ಅಪೋಸಿಷನ್ ಪಾರ್ಟಿಯಾಗಿ ಅಬ್ಸರ್ವ್ ಮಾಡ್ತಾ ಇದ್ವಿ. ನಾವು ಯಾವುದನ್ನು ಅವ್ರನ್ನ ಡಿಸ್ಟರ್ಬ್ ಮಾಡಲಿಕ್ಕೆ ನಾವೇನು ಹೊಂಟಿಲ್ಲ,
ಗಾಳ ಗಾಳ ಹಾಕಿದ್ದೀರಿ.
ಗಾಳನೂ ಹಾಕಿಲ್ಲ, ಯಾವುದೂ ಹಾಕಿಲ್ಲ ನಾವು.
ಅಲ್ಲ, ತಾನಾಗೆ
Sir, Eknath Shinde D K Shivakumar ಅವ್ರು ಹಾಕಾರ.
ಅಲ್ಲ, ಅದು ಅದಕ್ಕೆ ಅವ್ರಿಗೆ ಬಿಟ್ಟಿದ್ದು, ಕಾಂಗ್ರೆಸ್ ಅವ್ರಿಗೆ ಬಿಟ್ಟಿದ್ದು. ಒಬ್ರು ಇಲ್ಲ ಒಬ್ರು ಏಕನಾಥ್ ಶಿಂದೆ ಇದ್ದೇ ಇರ್ತಾರೆ ಆ ಟೈಮ್ ಬಂದಾಗ.
ಸರ್, ಈಗ belgavi ಜಿಲ್ಲೆ ಒಳಗೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ.
ಹ್ಞೂ
ತಾವು belgavi ಸಂಸದರಾಗಿದ್ರಿ, ನಿಮ್ಮನ್ನೇನಾದರೂ ವಿಶ್ವಾಸಕ್ಕೆ ತಗೊಂಡಿದ್ದಾರಾ?
ಈಗ ನೋಡ್ರಿ, ಇಲ್ಲೇ ಪಕ್ಷದ ಪಕ್ಷದ ವತಿಯಿಂದ ಇಲೆಕ್ಷನ್ ನಡೀತಾ ಇಲ್ಲ. ಪಕ್ಷದ ವತಿಯಿಂದ ನಾಳೆ ಜಡ್ ಪಿ ಇಲೆಕ್ಷನ್ ಬರ್ತದೆ, ತಾಲೂಕ್ ಪಂಚಾಯತ್ ಇಲೆಕ್ಷನ್ ಬರ್ತದೆ, ಬೇರೆ ಬೇರೆ ಚುನಾವಣೆ ಬರ್ತವೆ. ಎಲ್ಲಿ ಪಕ್ಷದ ವತಿಯಿಂದ ಚುನಾವಣೆ ನಡೀತದೆ ಆವಾಗ ಅಭ್ಯರ್ಥಿಗಳ ಆಯ್ಕೆ ಮಾಡುವಂಥದ್ದು ಎಲ್ಲ ನಡೀತದೆ. ಇದು ಪಕ್ಷಾತೀತವಾಗಿ ನಡೆಯುವಂಥ ಚುನಾವಣೆ ಡಿ ಸಿ ಸಿ ಬ್ಯಾಂಕ್. ಹೀಗಾಗಿ ಅವ್ರವ್ರಿಗೆ ಯಾರ್ಯಾರಿಗೆ ನಿಲ್ಬೇಕಂತ ಹಿತಾಸಕ್ತಿ ಅದ ಅವ್ರು ನಿಲ್ತಾರೆ.
ಇಲ್ಲ, ಪಕ್ಷಾತೀತವಾಗಿ ನಡೆದ್ರು ಪಕ್ಷದ ನಾಯಕರೇ ರಾಜಿ ಸಂಧಾನ ಸೂತ್ರ ಮತ್ತೊಂದು ಮಾಡ್ತಾರೆ.
ನೋಡೋಣ, ಇನ್ನೂ ನಾಮಿನೇಷನ್ ಸ್ಟಾರ್ಟ್ ಆಗಿಲ್ಲ, ಮತ್ತೊಂದಾಗಿಲ್ಲ, ಅವ್ರವ್ರು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಒಂದು ಹಂತಕ್ಕೆ ಬರಲಿ, ಬಂದಾಗ ನೋಡೋಣ, ಇಂಟರ್ವ್ಯೂ ಮಾಡೋಣ ಅಂತ ಅವ್ರು.
ಸರ್, ಡಿ ಕೆ ಶಿವಕುಮಾರ್ ಅವರು ಚಾಮುಂಡಿ ಬೆಟ್ಟ ಹಿಂದುತ್ವದವರ ಸ್ವತ್ತಲ್ಲ ಅಂತ ಹೇಳ್ತಾರೆ.
ಅಲ್ಲ, ಅದಕ್ಕೆ ಅವರು ಇನ್ನೂ ಸ್ವಲ್ಪ ಆರ್ ಎಸ್ ಬಗ್ಗೆ ಏನೋ ಒಳ್ಳೆ ಮಾತಾಡಿದರು. ಸ್ವಲ್ಪ ಹಿಂದೂ ಸಂಸ್ಕೃತಿ, ಧರ್ಮ, ಪರಂಪರೆ, ಯಾವ್ಯಾವ ಮಠ ಮಾನ್ಯಗಳು, ಯಾವ ಸ್ಥಳಗಳು, ಹಿಂದೂಗಳ ಬಗ್ಗೆ ಇರುವಂಥ ಭಾವನೆ, ಇವನ್ನೆಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಅಧ್ಯಯನ ಮಾಡ್ಕೊಳ್ಳಿ ಡಿ ಕೆ ಶಿವಕುಮಾರ್. ಹೀಗಾಗಿ ಸುಮ್ಮನೆ ಸಹಜ ಅದನ್ನೇನೋ ಹೇಳಿಬಿಟ್ರು, ಕ್ಷಮಾಪಣೆ ಕೇಳಿದ್ರು. ಅದೇ ಗಡಿಬಿಡಿ ಒಳಗೆ ಅವರು ಇಲ್ಲ ಚಾಮುಂಡೇಶ್ವರಿ,
ಇದನ್ನ ತೇಪೆ ಹಚ್ಚಕ್ಕೆ ಹೈಕಮಾಂಡ್ ತೇಪೆ ಹಚ್ಚಕ್ಕೆ ನಿರ್ಣಯ ತೆಗೆದಿದ್ದಾರೆ ಅಂತ
ಹಾಂ ಅದೇ ಅದನ್ನೇ ಮಾಡಿ ಇದು ಎಲ್ಲರ ಆಸ್ತಿ ಅಂತಂದ್ರು. ನೋಡ್ರಿ, ಅಲ್ಲಿ ಹಿಂದೂಗಳ ಇವತ್ತು ನಡ್ಕೊಳ್ಳುವಂಥದ್ದು, ಹಿಂದೂಗಳು ನಡ್ಕೊತಿದ್ದಾರೆ ಮತ್ತು ಹಿಂದೂಗಳಿಗೆ ಸಂಬಂಧಪಟ್ಟಂಥ ಒಂದು ಫೇತ್ ಇರುವಂಥ ಆ ಚಾಮುಂಡೇಶ್ವರಿ ದೇವಸ್ಥಾನ, ಅದ್ರ ಬಗ್ಗೆ ಇದು ಜನರಲ್ ಆಗಿ ಹೇಳುವಂಥದ್ದು. ಈಗ ರಾಜವಂಶದ ವಂಶಧರ ಹೇಳಿದರು, ಅಲ್ಲಿ ಎಂ ಪಿ ಅವರು, ಅಲ್ಲಿ ಅವ್ರ ತಾಯಿಯವರು ಮಹಾರಾಣಿ ಅವ್ರು ಹೇಳಿದರು, ಹಿಂದೂಗಳ ಒಂದು ಸಂಸ್ಕೃತಿ ಪರಂಪರೆಯ ಒಂದು ಪರಂಪರೆಯ ಒಂದು ಪ್ರತೀಕ ಅದು. ಅದು ಯಾವುದು ಚಾಮುಂಡೇಶ್ವರಿ ದೇವಸ್ಥಾನ. ಅದಕ್ಕೆ ಇದು ಹಿಂದೂಗಳ ಆಸ್ತಿ ಅಲ್ಲ ಅಂತ ಹಿಂಗೆ ವೇಗವಾಗಿ ಮಾತಾಡಿದ್ರಾಗ ಅರ್ಥ ಇಲ್ಲ. ಹೀಗಾಗಿ ಸ್ವಲ್ಪ ಗಡಿಬಿಡಿಲಿದ್ದಾರೆ ಅವರು, ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ ಡಿ ಕೆ ಶಿವಕುಮಾರ್. ಅದಕ್ಕೆ ಡಿಸ್ಟರ್ಬ್ ಆಗಲಾದ್ರೆ ಸ್ವಲ್ಪ ಅಧ್ಯಯನ ಮಾಡಿಕೊಂಡು ಇದ್ರ ಬಗ್ಗೆ ಆಲೋಚನೆ ಮಾಡಿಕೊಂಡು ಸ್ಟೇಟ್ಗೆ ಸ್ಟೇಟ್ಮೆಂಟ್ ಕೊಡ್ಬೇಕಂತ ನಾನು ಹೇಳ್ತೀನಿ.
ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ಅವರು ರಾಜಕೀಯ ಮಾಡ್ತಿದ್ದಾರೆ, ಷಡ್ಯಂತ್ರದ ಹಿಂದೆ ಅವರೇ ಇದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ದಾರೆ.
ನೋಡ್ರಿ, ಇವತ್ತು ಸರ್ಕಾರ ಯಾರ್ದು? ಕಾಂಗ್ರೆಸ್ ಸರ್ಕಾರ. ಎಸ್ ಐ ಟಿ ನೇಮಕ ಮಾಡಿದವರು ಯಾರು? ಕಾಂಗ್ರೆಸ್ ಸರ್ಕಾರ. ಹೀಗಾಗಿ ಯಾರಾದರೂ ಷಡ್ಯಂತ್ರ ಇದ್ದರೆ ಈಗ ಅಲ್ಲಿ ಹೊರಗೆ ಬರ್ಬೇಕಾಗಿತ್ತಲ್ಲ. ಬಿ ಜೆ ಪಿ ಅವರು ಷಡ್ಯಂತ್ರ ಇದ್ದರೆ ಎಸ್ ಐ ಟಿ ಅವರು ಮಲ್ಕೊಂಡಿದ್ದಾರೆ ಹಂಗ್ರೆ ಹೊರಗೆ ಬರ್ಬೇಕಲ್ಲ, ಈಗಾಗಲೇ ಬರಲಿಲ್ಲಲ್ಲ. ಹೀಗಾಗಿ ಸುಮ್ಮನೆ ಇದು ಷಡ್ಯಂತ್ರ ಮತ್ತೊಂದು ಅನ್ನೋದು ಬೇಡ. ಇವತ್ತು ಎಸ್ ಐ ಟಿ ನೇಮಕ ಮಾಡಿದಾಗ ಆಯಿತು ಮಾಡ್ರಿ, law will take its own course ಅಂತ ಹೇಳಿ ನಾನು ಹೇಳಿದ್ದೆ. Law will take its own course. S I T ತನಿಖೆ ಆಗಲಿ, ಏನು ಹೊರಗೆ ಬರ್ತದೆ ಬರಲಿ. ಸುಮ್ಮನೆ ಅನ್ನೆಸರಿ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೆಯುವಂಥದ್ದು ಭಾಳ ಆಗಿತ್ತು. ಅದಕ್ಕೊಂದು ಎಲ್ಲಾರು ಅಂದ್ಕೊಂಡು ಎಂಡ್ ಆಗ್ಬೇಕಲ್ಲ, ಅಂತಿಮ ತೆರೆ, ಅದು ಇವತ್ತು ತೆರೆ ಇಳಿತಾ ಇದೆ. ಇವತ್ತೆಲ್ಲ ಅವರೇ ಎಕ್ಸ್ಪೋಸ್ ಆಗ್ತಾ ಇದ್ದಾರೆ. ಯಾರು ಹಿನ್ನೆಲೆ ಇದ್ದಾರೆ, ಯಾರು ಷಡ್ಯಂತ್ರ ಇದೆ, ಎದ್ರ ಸಲುವಾಗಿ ಮಾಡಿದ್ರು ನೋಡಿ. ಅದೊಂದು ಹಂತ ಬಂದ ಮೇಲೆ ಆತ ಏನು ಎಲ್ಲಿ ಒಂದು ಯಾವುದೋ ಬುರುಡೆ ಏನು ಮತ್ತೊಂದು ಸಿಗದೇ ಇರುವಂಥ ಸಂದರ್ಭದಲ್ಲಿ ಅವಾಗ ಎಸ್ ಐ ಟಿ ತನಿಖೆ ಸ್ಥಗಿತ ಮಾಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ನಿರ್ಧಾರ ಮಾಡುವ ಹಂತಕ್ಕೆ ಅಲ್ಲಿ ಎಡಪಂಥೀಯ ವಿಚಾರವಾದಿಗಳು ಒಂದು ಸಭೆ ಮಾಡಿದ್ರು. ನೀವು ಅರ್ಥ ಮಾಡ್ಕೊಡ್ರಿ, ಎಡಪಂಥೀಯ ವಿಚಾರವಾದಿಗಳು ಒಂದು ಸಭೆ ಮಾಡಿದ್ರು ಬೆಂಗಳೂರಲ್ಲಿ. ಇಲ್ಲ, ಇದು ಯಾಕೋ ಬೇರೆ ಕಡೆ ಹೋಗ್ತಾ ಇದೆ, ಅದಕ್ಕಾಗಿ ನಾವು ಸರ್ಕಾರಕ್ಕೆ ಒತ್ತಡ ತರಬೇಕು, ಎಸ್ ಐ ಟಿ ಇದೇನು ಸ್ಥಗಿತ ಮಾಡ್ತಾ ಇದ್ದಾರೆ ಸರಿಯಲ್ಲ ಅನ್ನುವಂಥದ್ದು ಯಾರು ವಿಚಾರವಾದಿಗಳು ಅಂತ ಸೇರಿದ್ರಲ್ಲ ಅವರೆಲ್ಲ ಯಾರಿಗೆ ಆಪ್ತರು? ಸಿದ್ದರಾಮಯ್ಯವರು ಆಪ್ತರು ಅವರೆಲ್ಲರೂ. ಹೀಗಾಗಿ ಇದ್ರ ಮೇಲೆ ಅರ್ಥ ಮಾಡ್ಕೊಡ್ರಿ, ಆ ಧರ್ಮಸ್ಥಳ ಹಿಂದೂ ಸಂಸ್ಕೃತಿ ಪರಂಪರೆ ಏನೋ ಒಂದು ಪರಂಪರೆ ಇದೆ, ಅದಕ್ಕೊಂದು ಕಪ್ಪು ಮಸೆ ಬಳಿಲಿಕ್ಕೆ ಇದೆಲ್ಲ ಪ್ರಯತ್ನ ನಡೆದಿತ್ತು.
ಅಂದ್ರೆ ಸಿದ್ದರಾಮಯ್ಯ ಕೈವಾಡ ಇದೆ.
ಅದಕ್ಕೀಗ ಈಗ ಅವರೇ ಎಸ್ ಐ ಟಿ ಮಾಡಿಕೊಂಡು ಅವರೇ ಈಗ ಎಲ್ಲ ಹೊರಗೆ ಹಾಕುವಂಥ ಕೆಲಸ ಮಾಡಿದ್ರು, ಒಳ್ಳೆಯದು.
ಸರ್, ಈಗ ಎಸ್ I ಟಿದವರು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿಲ್ಲ.
ಸರ್, ದಸರಾ Dasara ಉತ್ಸವನ
ಈಗ ಎರಡು ತಿಂಗಳ ಇನ್ವೆಸ್ಟಿಗೇಷನ್ಸ್ ಅಲ್ಲಿ ಏನೂ ಹೊರ ಬಂದಿಲ್ಲ. ಸೊ ಈಗ ಕಾಂಗ್ರೆಸ್ ಅವ್ರು ಏನಂತಾರೆ, ಬಿಜೆಪಿಗೆ ಆಕ್ಷೇಪ ಇದ್ರೆ ಕೋರ್ಟ್ಗೆ ಹೋಗ್ಬೇಕು ಅಂತಾರೆ. ಯಾಕಂದ್ರೆ ಈ court S I T form ಆಗಿದ್ದು ಆಸ್ ಪರ್ ಕೋರ್ಟ್ ಆರ್ಡರ್ಸ್ ಅಂತ.
ಆಯ್ತು ರೀ, ಕೊಂಡ ನಾವ್ಯಾಕೆ ಕೋರ್ಟಿಗೆ ಹೋಗಿ ನಿಮ್ಮದು ಸರ್ಕಾರ ಎಸ್ ಐ ಟಿ ತನಿಖೆ ಎಲ್ಲ ಆಗಿದ್ರಿ, ಕೋಟಿಗಟ್ಟಲೆ ಖರ್ಚು ಮಾಡಿದ್ರಿ, ಆ ಹದಿಮೂರು ಕಡೆ ತ ಹಗ್ಗ ತಗ್ ತೆಗೆದ್ರಿ, ಒಂದು ಹದಿನೈದು ಇಪ್ಪತ್ತು ಕಡೆ ಇದು ಮಾಡಿದ್ರಿ, ಐಡೆಂಟಿಫಿಕೇಶನ್ ಮಾಡಿದ್ರಿ, ಒಂದು ಕಡೆನೇ ಸಿಗ್ತನ್ರಿ? ಏನೇ ಇಲ್ಲ. ಅವ್ರೇನು ಆಪಾದನೆ ಮಾಡಿದ್ರಲ್ಲ, ನೂರಾರು ಶವಗಳನ್ನು ಹೂತು ಬಿಟ್ಟಿದ್ದೇವೆ, ಒಂದರ ಅವಶೇಷ ಸಿಗಬೇಕಲ್ಲ ಒಂದು ಕಡೆ.
ಅಲ್ಲ, ಧರ್ಮಾಧಿಕಾರಿಗಳ ಧರ್ಮಾಧಿಕಾರಿಗಳು ಅವ್ರ ಹೆಸರು ಕೆಡಿಸ್ಬೇಕಂತೇಳಿ ಏನೋ ಹುನ್ನಾರ ಮಾಡಿದಾರ ಅಂತೇಳಿ.
ಡೆಫಿನೆಟ್ಲಿ ಧರ್ಮಾಧಿಕಾರಿಗಳ ಮತ್ತು ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡೋದು, ಯಾಕಂದ್ರೆ ಲಕ್ಷಾಂತರ ಜನ ನಡ್ಕೊಂತಾರೆ ಮಂಜುನಾಥ ಬಗ್ಗೆ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ. ಹೀಗಾಗಿ ಅದು ಆ ಒಂದು ಭಾವನೆಗಳಿಗೆ ಧಕ್ಕೆ ತರುವ ಸಲುವಾಗಿ ಈ ರೀತಿ ಮಾಡಿದ್ದಂತೂ ಸಿದ್ಧ ಆಗಿದೆ. ಅದರಾಗಿ ಈಗ ಅವರೇ ಎಸ್ ಐ ಟಿ ನೇಮಕ ಮಾಡಿದ್ದ ಈಗ ಕೈ ಚೆಲ್ಕೊಂಡು ಕೂತಿದ್ದಾರೆ ಅವರು. ಮತ್ತು ಈಗ ಅವರು ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಅವರ ಆರೋಪಿಯಾಗಿದ್ದಾರೆ. ಈಗ ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೆ ಇವತ್ತು ಸಿದ್ದರಾಮಯ್ಯನವರು ಈ ರೀತಿ ಇಂಥದ್ದು ಎಸ್ ಐ ಟಿ ನೇಮಕ ಮಾಡುವಾಗ ಭಾಳ ಆಲೋಚನೆ ಮಾಡಬೇಕಾಗ್ತದೆ. ಸುಮ್ಮನೆ ಯಾರೋ ಒಬ್ರು ಬಂದು ಹೇಳಿದ್ರು ಅಂತ ಹೇಳಿ ಒಂದು ಎಸ್ ಐ ಟಿ ಮಾಡೋದು, ಕೋಟಿಗಟ್ಟಲೆ ಖರ್ಚು ಮಾಡೋದು, ಅದ್ರಿಂದ ಏನಾಯಿತು? ಏನು ರಿಲಿ ಇರಲಿ ಏನು ರಿಲೀಫು ಬರಲಿಲ್ಲ, ಯಾವುದೇ ಒಂದು ರಿಸಲ್ಟು ಬರಲಿಲ್ಲ.
ಹಲೋ ಹಲೋ ಅಲ್ಲ, ಹಾಸ್ಪಿಟಲ್ ಇದೀನಿ, ಆಮೇಲೆ ಮಾತಾಡೋಣ.
ಸರ್, ಈಗ ಮೈಸೂರು ದಸರಾ ಉದ್ಘಾಟನೆಗೆ ಈ ಮುಸ್ತಕ್ ಬಾನು ಅವರಿಗೆ ವಿರೋಧ ಮಾಡ್ತಿದ್ದಾರೆ ಬಿಜೆಪಿ, ಯಾಕೆ ಅಂತ?
ನೋಡಿ, ಒಂದು ನಾನು ಹೇಳ್ತೀನಿ, ಆಗಲೇ ಹೇಳಿದೆ, ಹಿಂದೂ ಸಂಸ್ಕೃತಿ ಪರಂಪರೆ ಚಾಮುಂಡೇಶ್ವರಿ ದೇವಸ್ಥಾನ. ಈಗ ದಸರಾ ಉದ್ಘಾಟನೆ ಅಂತಂದ್ರೆ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕು, ನಡ್ಕೋಬೇಕು, ಆಶೀರ್ವಾದ ತಗೋಬೇಕು. ಹೀಗಾಗಿ ಇವತ್ತು ಅವ್ರ ಹಿಂದೆ ಕನ್ನಡ ಅಂಬೆ ಬಗ್ಗೆ, ಕನ್ನಡ ಅಂಬೆ ಬಗ್ಗೆ ಏನೇನು ಮಾತಾಡಿದ್ದಾರೆ ಕನ್ನಡ ಭಾಷೆ ಬಗ್ಗೆ, ಅದೆಲ್ಲವೂ ಈಗ ಇವತ್ತು ಹೊರಗಡೆ ಬಂದದ. ಹೀಗಾಗಿ ಆ ರೀತಿಯ ಒಂದು ಕಾಂಟ್ರವರ್ಸಿ ಇರುವಂಥ ವ್ಯಕ್ತಿಗಳಿಂದ ಯಾಕೆ ಮಾಡ್ತೀರಿ? ಅದ್ರ ಸಲುವಾಗಿ ಅದನ್ನು ವಿರೋಧ ಮಾಡುವಂಥದ್ದು ಬಿ ಜೆ ಪಿಯವರು ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನು ಅರ್ಥ ಮಾಡ್ಕೋಬೇಕು. ಯಾವ್ದಾದ್ರು ಸಿಲೆಕ್ಟ್ ಮಾಡುವಾಗ ಒಂದು ನಾಡ ಹಬ್ಬದ ಒಂದು ಉದ್ಘಾಟನೆಗೆ, ಅದು ಚಾಮುಂಡೇಶ್ವರಿಯ ಬೆಟ್ಟದಲ್ಲಿ ಚಾಮುಂಡಿ ದೇವಸ್ಥಾನದ ಮುಂದೆ ಅಲ್ಲಿ ಹೋಗಿ ಪೂಜೆ ಮಾಡಿ ಬೆಳಿಗ್ಗೆ ಅದೆಲ್ಲ ಮಾಡ್ತಾರೆ. ಯಾಕಂದ್ರೆ ನಾನು ಮುಖ್ಯಮಂತ್ರಿ ಇದ್ದಾಗ ಗುರ್ತಿದೆ, ಅಲ್ಲಿ ಹೋಗಿದ್ವಿ, ಅಲ್ಲಿ ದರ್ಶನ ತೊಗೊಂಡ್ವಿ, ಮೂರ್ತಿ ಪೂಜೆ ಮಾಡಿದ್ವಿ. ಮಾಡಿಕೊಂಡು ಗಣ್ಯ ವ್ಯಕ್ತಿಗಳಿಂದ ಮಾಡಬೇಕಾಗ್ತದೆ. ಹೀಗಾಗಿ ಅದರಲ್ಲಿ ಎಲ್ಲೇ ಒಂದು ಕಡೆ ಎಡವಿದರು ಸಿದ್ದರಾಮಯ್ಯನವರು ಅಂತ ನಂಗೆ ಅನಿಸ್ತದೆ. ಈ ರೀತಿ ಸುಮ್ಮನೆ ಯಾವುದೋ ಒಂದು ಉದ್ದೇಶ ಇಟ್ಟುಕೊಂಡು ಇದೆಲ್ಲ ಮಾಡಲಿಕ್ಕೆ ಹೋಗಬಾರ್ದು ಅನ್ನುವಂಥದ್ದು ನಾನು ಹೇಳ್ತೇನೆ.
ಸರ್, ಈಗ ನಿಸಾರ್ ಅಹಮದ್, ಮಿರ್ಜಾ ಇಸ್ಮಾಯಿಲ್ ಅವರೆಲ್ಲ ಉದ್ಘಾಟನೆ ಮಾಡಿದಾಗ ಇಲ್ಲದೇ ಇರೋ ಅಪವಾದ ಈಗ
ಈ
ಅಲ್ಲಲ್ಲ, ಇಲ್ಲಿ ಇಲ್ಲೇನಾಗಿದೆ, ಇವ್ರ ಬಗ್ಗೆ ಅವರ ಹಿಂದೆ ಏನು ವಿಚಾರಗಳನ್ನು ವ್ಯಕ್ತಪಡಿಸಿದ್ರಲ್ಲ ಅದೆಲ್ಲ ಇದು ಇದು ಈಗ ಅದೆಲ್ಲ ಅದರ ಹಿನ್ನೆಲೆ ಇಟ್ಟುಕೊಂಡು ಈಗ ವಿರೋಧ ನಡೀತಾ ಇದೆ.
ಯಾಕೆ ಅಂತ ಹೇಳಿ.
ಅವರು ಯಾವ ರೀತಿ ಹಿನ್ನೆಲೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಏನು ಮಾತಾಡಿದರು, ಕನ್ನಡದ ಬಗ್ಗೆ ಕನ್ನಡಾಂಬೆ ಬಗ್ಗೆ ಮಾತಾಡಿದ್ರಲ್ಲ, ಅದೆಲ್ಲ ಇವತ್ತು ಹೊರಗಡೆ ಬಂದ ಮೇಲೆ ಇವತ್ತು ಅದನ್ನು ಎತ್ಕೊಂಡು ನಾವು ಹೇಳ್ತಾ ಇದ್ದೇವೆ.
ಇಲ್ಲ, ನಿಸಾರ್ ಅಹಮದ್ ಅವರು ಮಾಡಿದ್ರು, ಅವಾಗ ಬಿ ಜೆ ಪಿ ಅವರು ವಾಪಸ್ ಮಾಡಲಿಲ್ಲ.
ಅವ್ರದ್ದು ಅವ್ರದ್ದು ಅಂಥವು ಯಾವುದೂ ಕಾಂಟ್ರವರ್ಸಿ ಯಾವುದೂ ಇರ್ಲಿಲ್ಲಲ್ರಿ ನಿಸಾರ್ ಅಹಮದ್ದು, ಅದ್ರದ್ದು ಇರಲಿಲ್ಲ. ಇವ್ರದ್ದು ಕಾಂಟ್ರವರ್ಸಿ ಇದ್ದಾವೆ, ಅದ್ರ ಕೆಳಗತ್ತೀವಿ ಮನ್ ಮುಸ್ತಾಕದವ್ರದ್ದು. ಆಮೇಲೆ ಈಗ ರಾಹುಲ್ ಗಾಂಧಿಯವರು ಎಸ್ ಐ ಆರ್ ಅನ್ನುವಂಥದ್ದು ಇವತ್ತು ಮೋದಿಯವ್ರ ಸರ್ಕಾರವನ್ನ ಟೀಕೆ ಮಾಡಲಿಕ್ಕೆ ರಾಹುಲ್ ಗಾಂಧಿಯವರಿಗೆ ಕಾಂಗ್ರೆಸ್ ಅವರಿಗೆ ಯಾವುದೇ ಇಶ್ಯೂ ಇಲ್ಲ. ಇಷ್ಟಾದರೂ ಸಹಿತ ಅಲ್ಲಿ ಬಿಹಾರದಲ್ಲಿ Rahul Gandhi S I R ಅಂತ ಹೇಳಿ ಹೆಸರಿಟ್ಟುಕೊಂಡು ಇಲೆಕ್ಷನ್ ಕಮಿಷನ್ ವಿರುದ್ಧ ಇವತ್ತು ಹೋರಾಟ ಮಾಡುವಂಥದ್ದು. ನಿಮಗೆ ನಿಜವಾಗಿ ನಾ ಯಾವಾಗಲೂ ಹಿಂದೂ ಹೇಳಿದ್ದೇನೆ, ರಾಹುಲ್ ಗಾಂಧಿಯವ್ರ ಕಡೆ ಏನಾದರೂ ಸಾಕ್ಷ್ಯ ಪೂರ್ವ ಇದ್ದರೆ, ಒಂದಿಷ್ಟು ಹೊತ್ತಿಗೆ ಏನು ಹಾಜರು ಮಾಡಿದ್ರು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ, ಅದರಲ್ಲಿ ಏನಾದರೂ ರಿಯಾಲಿಟಿ ಇದ್ದರೆ ಅವನಿಷ್ಟು ಹೋಗಿ ಇಲೆಕ್ಷನ್ ಕಮಿಷನ್ಗೆ ಹಾಜರು ಮಾಡ್ರಿ. ನೀವು ಒಂದು ಅಫೀಡ್ ಕೊಡ್ರಿ, ಅಫೀಡ್ ಕೊಡೋಕೆ ಯಾಕೆ ಹೆದರಾಕತ್ತೀರಿ ನೀವು? ರಾಹುಲ್ ಗಾಂಧಿ ಅಫೀಡ್ ಕೊಡ್ಲಿಕ್ಕೆ ಹೆದರ್ತಾನಂತಂದ್ರೆ ಅವರಲ್ಲಿ ಯಾವುದೂ ಬಂಡವಾಳ ಇಲ್ಲ. ಬಂಡವಾಳ ರಹಿತವಾಗಿ ಬಂಡವಾಳವನ್ನು ತೋರಿಸುವಂಥ ಕೆಲಸ ನೀವು ಮಾಡಿದ್ರಿ. ಬಂಡವಾಳ ಇಲ್ಲದೆ ಇವತ್ತು ಟೀಕೆ ಮಾಡುವಂಥ ನಡೀತಾ ಇದೆ. ಇದ್ರ ಬಗ್ಗೆ ಜನರು ಅದ್ರ ಬಗ್ಗೆ ಹೆಚ್ಚು ಲಕ್ಷ್ಯ, ಜನ ಜನರಿಗೆ ಬೆಳಗಿನ ಸಾಯಂಕಾಲ ಉದ್ಯೋಗ ಕೊಡುವಂಥದ್ದು, ಹೊಟ್ಟೆಗೆ ಬಾಡಿಗೆ ಏನಾದ್ರು ಮಾಡುವಂಥದ್ದು, ಯೋಜನೆ ಕೊಡುವಂಥದ್ದಕ್ಕೆ ವಿಚಾರ ಮಾಡ್ತಾರೆ ಜನರು. ಅದ್ರ ಬಿಟ್ಟು ಇವತ್ತು ಸುಮ್ಮ ವಿನಾಕಾರಣ ಏನಾದರೂ ಒಂದು ರ್ಯಾಲಿ ಮಾಡಬೇಕು ಬಿಹಾರದಲ್ಲಿ, ಆ ಟೂ ವೀಲರಲ್ಲಿ ರ್ಯಾಲಿ ಮಾಡ್ಕೊಂಡು ಅಡ್ಡಾಡಕತ್ತೇನೆ, ಅದರಿಂದ ಏನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಮತ್ತು ಭಾಳ ಅಟರ್ಲಿ ಅವ್ರು ಫೇಲ್ಯೂರ್ ಆಗ್ತಾರೆ ಬಿಹಾರದಲ್ಲಿ. ಈಗಾಗಲೇ ಕೆಲವೊಂದು ಬಿಹಾರದ ಲೀಡರ್ಸು ನಮ್ಮ ಭೇಟಿ ಆದಾಗ ಬೇರೆ ಬೇರೆ ಹಂತದಲ್ಲಿ ಅಲ್ಲಿ ಮಾಹಿತಿ ತಗೊಂಡಾಗ N D A Nitish Kumar ನೇತೃತ್ವದ ಅಲ್ಲಿ N D A B J P ಮತ್ತು J D U clear majority, absolute ಮೆಜಾರಿಟಿಯಿಂದ ಆರಿಸಿ ಬರ್ತಾರೆ. ಇದು ಶತಸಿದ್ಧ. ಹೀಗಾಗಿ ಏನೋ ಒಂದು ಆ ರೀತಿ ಆರಿಸಿ ಬಂದಾಗ ಒಂದೇನಾದರೂ ಕಾರಣ ಹೇಳಬೇಕಲ್ಲ. ಹೀಗಾಗಿ ಇದನ್ನು ಬೇಸ್ ಕ್ರಿಯೇಟ್ ಮಾಡಕತ್ತಾರ ಯಾರೋ ರಾಹುಲ್ ಗಾಂಧಿ. ಹೀಗಾಗಿ ಈ ರೀತಿ ಅಪ್ರೂಪವಾಗಿ ಇಮ್ಮೆಚ್ಯೂರ್ಡ್ ಆಗಿ ನಡ್ಕೊಳ್ಳುವಂಥ ಕೆಲಸ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ರಾಹುಲ್ ಗಾಂಧಿಯಿಂದ ಕಾಂಗ್ರೆಸ್ ಇನ್ನೂ ಉದ್ಧಾರ ಆಗೋದಿಲ್ಲ ಮತ್ತು ಯಾರೂ ಉದ್ಧಾರ ಆಗೋದಿಲ್ಲ. ಆ ಹಿನ್ನೆಲೆ ಇಟ್ಕೊತೀನಿ, ಇವತ್ತು ದೇಶದ ಹಿತವನ್ನು ಗಮನ ಮಾಡುವಂಥದ್ದು ಮತ್ತು ಚುನಾವಣಾ ಆಯೋಗಕ್ಕೆ ಅದು ಸ್ವಾಯತ್ತ ಸಂಸ್ಥೆ, ಅಟಾನಮಸ್ ಬಾಡಿ, ಅದ್ರ ಬ ಅದ್ರ ಬಗ್ಗೆ ಬೆಳಗಿನ ಸಾಯಂಕಾಲ ನೀವು ಟೀಕೆ ಮಾಡ್ತೀರಿ ಅಂದರೆ ಒಂದು ಸ್ವಾಯತ್ತ ಸಂಸ್ಥೆಯ ಅಸ್ತಿತ್ವ ಏನು ಉಳಿತಿದೆ? ಈ ರೀತಿ ಟೀಕೆ ಮಾಡೋ ಬದಲಿ ಅವ್ರು ಹೇಳಿದ್ರು ಅಫೀಡ್ ಕೊಡ್ರಿ ಅಂದ್ರು, ಅಫೀಡ್ ಕೊಡಲಿಲ್ಲ. ಅಫೀಡ್ ಕೊಟ್ಟಿದ್ದು ನಿಮ್ಮ ಗಂಟೆ ಏನು ಹೋಗ್ತಿತ್ತು? ರಿಯಾಲಿಟಿ ಇದ್ರೆ ಅಫೀಡ್ ಕೊಡ್ತಿದ್ರಿ, ಅದ್ರಲ್ಲಿ ರಿಯಾಲಿಟಿನೇ ಇಲ್ಲ.
ಈ ರೀತಿ ಸುಖ ಸುಮ್ಮನೆ ಇವತ್ತು ಮೋದಿ ಗೌರ್ಮೆಂಟನ್ನು ಬೈಯುವಂಥದ್ದು, ಟೀಕೆ ಮಾಡುವಂಥದ್ದು, ಇಲೆಕ್ಷನ್ ಕಮಿಷನ್ ಟೀಕೆ ಮಾಡೋದು ಅಂದರೆ ಮೋದಿ ಗೌರ್ಮೆಂಟ್ ಟೀಕೆ ಮಾಡಲಿಕ್ಕೆ ನಿಮ್ಮಲ್ಲಿ ಯಾವುದೇ ಅಸ್ತ್ರಗಳಿಲ್ಲ. ಅದಕ್ಕಾಗಿ ವಿನಾಕಾರಣ ಆಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ರಾಹುಲ್ ಗಾಂಧಿಗೆ ಹೇಳ್ತೀನಿ.
Sir Dharwad sir Dharwad Kittur Dharwad Kittur Belagavi
ವಿದೇಶದಿಂದ ಅವರಿಗೆ funding sir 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 ವಿದೇಶದಿಂದ ಅವರಿಗೆ ಫಂಡಿಂಗ್ ಆಗ್ತಿದೆ ಅನ್ನೋದು ನಿಜಾನ ಸರ್? ರಾಹುಲ್ ಗಾಂಧಿಗೆ ಈ ರೀತಿ ಹೋರಾಟ ಮಾಡಲಿಕ್ಕೆ?
ನೋಡ್ರಿ, ಅದು ಎಲ್ಲಿಂದ ಎಲ್ಲಿ ಹಾಕದೆ ಯಾವುದೋ ಸಂದರ್ಭದಲ್ಲಿ ಅದು ಹೊರಗಡೆ ಬಂದ ಬರ್ತಾವೆ.
ಹಾಂ.
ಅದಕ್ಕೆ ನಾನು ನನಗೆ ಮಾಹಿತಿ ಇಲ್ಲದೇ ನಾ ಆಪಾದನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅಂಥವು ಏನಿದ್ರು ಹೊರಗಡೆ ಇವತ್ತಿನ ನಾಳೆ ಹೊರಗಡೆ ಬಂದ ಬರ್ತದೆ.
ಸರ್ ಈಗ ಸರಿ ಧಾರವಾಡ
ಈಗ ಎಲೆಕ್ಷನ್ ಕಮಿಷನ್ ಇಂದ ಯಾವುದೇ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳ್ತೀರಿ ಹೇಳ್ತೀರ ಸರ್ ನೀವು? ಎಲೆಕ್ಷನ್ ಕಮಿಷನ್ ಯಾವ್ದು
ಹಂಡ್ರೆಡ್ ಪರ್ಸೆಂಟ್ ಏನೋ ತಪ್ಪಿದ್ರೆ ಹೇಳ್ರಲ್ಲ, ಅವ್ರು ಹೇಳಿದ್ರಲ್ಲ ನಮ್ದೇನೋ ತಪ್ಪಿದ್ರೆ ವೋಟರ್ ಲಿಸ್ಟ್ನಲ್ಲಿ ಏನಾದ್ರು ಸೇರಿಸೋದು, ತೆಗೆಯೋದು, ಡಿಲೀಟ್ ಮಾಡಿದ್ದು, ಅದ್ರಲ್ಲಿ ಮಿಸ್ಟೇಕ್ ಇದ್ರೆ ಹೇಳ್ರಲ್ಲ, ಸ್ಪೆಸಿಫಿಕ್ ಆಗಿ ಅಫಿಡವಿಟ್ ಕೊಟ್ಟು ಹೇಳ್ರಲ್ಲ.
ಈಗ ಕೆಲವರಿಗೆ ಜೀವಂತ ಇರೋರು ಬಂದು ಹೇಳ್ತಾರೆ ನಾವು ಜೀವಂತ ಇದ್ದೀವಿ, ಆದ್ರೆ ನಮ್ಮನ್ನ ಡೆಡ್ ಲಿಸ್ಟ್ ಅಲ್ಲಿ ಹಾಕಿದ್ದಾರೆ ಅಂತ ಹೇಳಿ ವಾಲಂಟ್ರಿ ಬಂದು ಹೇಳ್ತಾ ಇದಾರಲ್ಲ ಈಗ.
ನೋಡ್ರಿ ನೋಡ್ರಿ ಯಾವ ನೋಡ್ರಿ ಎಲ್ಲೇ ಒಂದು ಎಲ್ಲೇ ಒಂದು ಕಡೆ ರೇರ್ ಕೇಸ್ನಲ್ಲಿ ಆದರೆ ಅದನ್ನು it is not applicable to general ಆಗಿ ನಾವು ಅಪ್ಲಿಕೇಬಲ್ ಮಾಡೋಕೆ ಹೋಗಲ್ಲ. ಕೋಟ್ಯಾಂತರ ಜನ ವೋಟರ್ಸ್ ಅದ ರೀ, ಎಲ್ಲೇ ಒಬ್ರು ಇಬ್ರದ್ದು ಹೆಸರು ಡಿಲೀಟ್ ಆಗಿದ್ರೆ, ಎಲ್ಲೇ ಜೀವಂತ ಇದ್ದವ್ರು, ಅದು ಸಹಜವಾಗಿ ನಾವು ಇಲೆಕ್ಷನ್ ವೋಟಿಂಗ್ ಹೋದಾಗ ಏ ನಮ್ಮ ಹೆಸರು ನಾವು ಇಲ್ಲೇ ಇದ್ದೇವೆ ರೀ, ನಮ್ಮ ಹೆಸರು ಡಿಲೀಟ್ ಆಗಿತ್ರಿ ಅಂತಾರೆ. ಇದು ಇವತ್ತಿಂದ ಅಲ್ಲ, ಇದು ಹಣೆ ಬರ ಮೋದಿಯವ್ರು ಬಂದ ಮೇಲೆ ಇದ್ದುದಲ್ಲ, ಇದು ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಇತ್ತು. ಎಷ್ಟೋ ಜನ ನೋಡ್ತೀವಿ ನಮ್ಮ ಹೆಸರು ಹೋಗ್ಬಿಟ್ಟಿದ್ರಿ, ಒಂದು ಓಣಿದ ಲೈನ ತೆಗೆದುಬಿಟ್ಟಾರ್ರಿ ಅಂತಾರೆ. ಅವಾಗ ಏನು ಮಾಡಕತ್ತಿದೆ? ಮೊದಲೇ ನಾವು ಎಚ್ಚರ ಇರಬೇಕು. ನಿಮ್ಮದೊಂದು political ಪಾರ್ಟಿ ಅಲ್ಲ, ನೀವು ವೆರಿಫೈ ಮಾಡ್ರಿ ಪ್ರತಿಯೊಂದು ಹೋಗಿ, ಪ್ರತಿಯೊಂದು ಓಣಿ ಕೇರಿ ಪ್ರತಿಯೊಂದು ಬೂತಿಗೆ ಹೋಗಿ ನಿಮ್ಮ ಕಾರ್ಯಕರ್ತನ ಕಳಿಸಿ ನಮ್ಮ ಅವ್ರ ವೋಟರ್ಸ್ ಹೆಸರು ಐತೋ ಇಲ್ಲ ಅಂತ ವೆರಿಫೈ ಮಾಡಿ ಮಾಡೋದಿಲ್ಲ, ಸುಮ್ಮನೆ ಸುಳ್ಳು ಆಪಾದನೆ ಮಾಡುವಂಥದ್ದು ಮಾಡ್ತಾರೆ ರಾಹುಲ್ ಗಾಂಧಿ.
ಸರ್ ಈಗ ಧಾರವಾಡ ಕಿತ್ತೂರು belgavi
ಅವಕಾಶ ಇದ್ದೇ ಇದೆ ಈಗ.
ಹ್ಞೂ
belgavi ಜಿಲ್ಲೆ ವ್ಯಾಪ್ತಿಯಲ್ಲಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಭೂಸ್ವಾಧೀನ ಆಗಿದೆ. ಪೆಂಡಿಂಗ್ ಉಳಿದಿರೋದು ಧಾರವಾಡ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರುವಂಥದ್ದು ಪೆಂಡಿಂಗ್ ಉಳಿದಿದೆ. ಇನ್ನು ಮತ್ತು ಆ ಸಲುವಾಗಿ ಮತ್ತೊಂದಿಷ್ಟು ವಿಳಂಬ ಆಗುತ್ತೆ.
ಇಲ್ಲ ನೋಡ್ರಿ, ಅಲ್ಲೇ ಬರೀ ಒಂದು ಎಂಬತ್ತು ಎಕರೆ ಮಾತ್ರ ಉಳಿದಿದೆ. ಇಲ್ಲಿ ಸಾವಿರದ ಹನ್ನೆರಡು ಸಾವಿರದ ಏಳ್ನೂರು ಎಕರೆ ಇದ್ದು ಆಲ್ಮೋಸ್ಟ್ ಲ್ಯಾಂಡ್ ಎಕ್ವಿಷನ್ ಸರ್ವೆ ಮಾಡೋದು, ಡಿ ಪಿ ಆರ್ ಎಲ್ಲ ರೆಡಿ ಆಗಿದೆ. ಫೈನಲ್ ಆ್ಯಂಡ್ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದೆ. ಇನ್ನು ಅವಾರ್ಡ್ ಆಗಿ ಕಾಂಪನ್ಸೇಷನ್ ಡಿಸ್ಟ್ರಿಬ್ಯೂಟ್ ಮಾಡೋದು ಒಂದು ಉಳಿದದ, ಅದು ಹಾಗೆ ಆಗ್ತದೆ. ಮತ್ತು ಇನ್ನೊಂದು ಸ್ಮಾಲ್ ಪೋರ್ಷನ್ ಉಳಿದದೆ ಧಾರವಾಡದಲ್ಲಿ. ಆ ಧಾರವಾಡದಲ್ಲಿ ಉಳಿದೆಲ್ಲನೂ ಅಕ್ವಿಷನ್ ಪ್ರೊಸೆಸ್ ಆಗಿದೆ. ಹೀಗಾಗಿ ಸೋಮಣ್ಣವ್ರಿಗೆ ಇದನ್ನು ಗಮನಕ್ಕೆ ತೊಗೊಂಬಂದಿನಿ. ಸೋಮಣ್ಣವರು ಬಂದು ಇನ್ನೊಂದು ವಿಶೇಷವಾದಂಥ ಸಭೆ ಮಾಡಿ ಇದನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ.
ಸರ್, ನಿಮಗೆ ಓಟ್ ಹಾಕುವಾಗ ಜನ ಭಾಳ ಬೆಟ್ಟದಷ್ಟು ಕನಸು ಕಂಡಿದ್ರು. ಅದರಲ್ಲಿ ಇದು ಸ್ಪೆಷಲ್ ಎಕನಾಮಿಕ್ ಝೋನ್ ಆಗಿರ್ಬೋದು, ಮೆಟ್ರೋ ಟ್ರೈನ್ ಆಗಿರ್ಬೋದು. ಈಗ ಅದನ್ನು ಒಂದೇ ವಾರದ ತೊಗೊಂಬಂದಿದ್ರೆ ಅದು ನಾವು ಫ್ಲೈಟಿಗೆ ಹೋಗೋ ರೇಟೂ ಅಷ್ಟೇ ಐತಿ, ಇನ್ನು ಬೆಳಗಾವಿ ಹತ್ರ ಇದಕ್ಕೆ ಹೋಗೋ ರೇಟೂ ಅಷ್ಟೇ ಇದೆ.
ನೋಡ್ರಿ, ಒಂದು ಮೊದಲೇ
ಅಟ್ಲೀಸ್ಟ್ ಅಲ್ಲ, ನೀವು ಮಾಡಿದ್ದಕ್ಕೆ ನಾವು ಅಪ್ರಿಷಿಯೇಟ್ ಮಾಡೋಣ ಒಂದಿಷ್ಟಕ್ಕೆ, ಅದರಿಂದ ಆಗಬೇಕಾಗಿದ್ದು ಭಾಳ ಇದಾವೆ. ಆ ನಿಟ್ಟಿನಲ್ಲಿ ತಾವು ಇನ್ನೂ ಏನು ಮಾಡ್ತೀರಿ ಅಂತೇಳಿ.
ನೋಡ್ರಿ, ಒಂದು ಪ್ರತಿ ಹಂತದಲ್ಲಿ ನಾನು ಎಂ ಪಿ ಆದ ಮೇಲೆ ಚುನಾವಣೆಯಲ್ಲಿ ಏನು ಭರವಸೆ ಕೊಟ್ಟಿದ್ವಿ ಅದನ್ನು ಈಡೇರಿಸುವ ಸಲುವಾಗಿ ಪ್ರತಿ ಹಂತದಲ್ಲಿ ಎಫರ್ಟ್ಸ್ ಮಾಡ್ತಾ ಇದ್ದೀನಿ. ಈಗ ಮೊನ್ನೆ ನಮ್ಮ ಡಿಫೆನ್ಸ್ ಕಮಿಟಿ ಸ್ಟ್ಯಾಂಡಿಂಗ್ ಕಮಿಟಿದು ಮೀಟಿಂಗ್ ಬಾಂಬೆ ಮತ್ತು ಪುಣಾ ಮತ್ತು ಬೆಂಗಳೂರು ಹೋಗಿದ್ದೆ. ಅಲ್ಲಿ ಒಂದು ಇನ್ಸ್ಟಿಟ್ಯೂಟ್ ನಮ್ಮ ಪಬ್ಲಿಕ್ ಅಂಡರ್ಟೇಕಿಂಗ್ ಅಲ್ಲಿ ಒಂದು ಕಡೆ ಪ್ರಸ್ತಾಪನೆ ಮಾಡಿದ್ದೆ. ನೋಡ್ರಿ, ಸಾವಿರಾರು ಎಕರೆ ಜಮೀನು ಅದ ಡಿಫೆನ್ಸ್ ಸಂಬ ಇಲಾಖೆಗೆ ಸಂಬಂಧಪಟ್ಟಂಥ ನಿಮ್ದು ಯಾವುದಾದ್ರೂ ಮುಂದೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಮತ್ತೊಂದು ಸರ್ಕಾರದ ಬರೋದಾದ್ರೆ ಇಲ್ಲಿಗೆ ಪ್ರಪೋಸಲು ನೀವು ರೆಫರ್ ಮಾಡಿರಿ, ಬೆಳಗಾವಿ ರೆಫರ್ ಮಾಡಿರಿ ಅಂತ.
Thanks.
ಅಂದ್ರೆ ಎಲ್ಲೆಲ್ಲಿ ಕ್ಯಾಂಪೇನ್ ಮಾಡಬೇಕು ಬೆಳಗಾವಿ ಬಗ್ಗೆ ಅದೆಲ್ಲ ನಾನು ಮಾಡ್ತಾ ಇದ್ದೇನೆ. ಈಗ ಕಂಟೋನ್ಮೆಂಟ್ ಬೋರ್ಡದ್ದು ಅದು ಯಾರೂ ಇಶ್ಯೂ ರೇಸ್ ಮಾಡಿದ್ದೇ ಇಲ್ಲ ಇಲ್ಲಿವರೆಗೆ. ಈಗ ಡಿ ಸಿ ನಾವು ಕುಂತು ಒಂದು ರಿಪೋರ್ಟ್ ರೆಡಿ ಮಾಡಿ ಚೀಫ್ ಸೆಕ್ರೆಟರಿ ಕಳಿಸಿದ್ವಿ. ಮೊನ್ನೆ ಒಂದು ದಿಲ್ಲಿಯಲ್ಲಿ ಒಂದು ಮೀಟಿಂಗ್ದಲ್ಲಿ ಅಲ್ರಿಪ್ಪ ಅದು ಕಂಟೋನ್ಮೆಂಟದ್ದು ಲ್ಯಾಂಡ್ ಎಲ್ಲ ಪ್ರಪೋಸಲ್ ಬಂದಂದ್ರೆ ನಮ್ಮ ರಾಜ್ಯ ಸರ್ಕಾರದ ಪ್ರಪೋಸಲ್ ಹೋಗಿದ್ದೇ ಇರಲಿಲ್ಲ. ಮುಂದೆ ಅಲ್ಲಿಂದಲೇ ಇಮಿಡಿಯೇಟ್ಲಿ ನಾ ಫೋನ್ ಮಾಡಿದ್ದೆ ಚೀಫ್ ಸೆಕ್ರೆಟರಿಗೆ, ಅಲ್ರಿ ಡಿ ಸಿ ಅವ್ರು ನಿಮ್ಗೆ ರಿಪೋರ್ಟ್ ಹಾಕ್ಯಾರ, ಅದನ್ನು ನೀವು ಡಿಫೆನ್ಸ್ ಕಮಿಟಿಗೆ ಕರ್ಸಾಕ್ತಾ ಇರಲಿಲ್ಲ ಅಲ್ಲಿ ಸೆಕ್ರೆಟರಿ ಡಿಫೆನ್ಸ್ ಸೆಕ್ರೆಟರಿ ಅವರಿಗೆ ಅಂದ್ಕೊಂಡು ಮತ್ತೆ ಎರಡು ದಿವಸದಲ್ಲಿ ಕಳಿಸಿದ್ರು. ಅಂದರೆ ಎಲ್ಲಿ ಈಗ ಎಂ ಪಿ ಅವರು ಎಷ್ಟು ಪ್ರಯತ್ನ ಮಾಡಬೇಕು ನಾವು ಮಾಡ್ತೀವಿ, ಸರ್ಕಾರದ ಒಂದು ಕೋರ್ಡಿನೇಷನ್ ಬೇಕಲ್ಲ. ಈಗ ಲ್ಯಾಂಡ್ ಅಕ್ವಿಷನ್ ಅದು ಹಾಗಾದ್ರೆ ಈಗ ಮೂರು ವರ್ಷದಿಂದ ಯಾಕಾಗಲಿಲ್ಲ? ಸಾವಿರದ ಎರಡುನೂರು ಎಕರೆ ಇವತ್ತು ಯಾಕಾತು? ಹಂಗೆ ಲೋಕಸಭಾ ಸದಸ್ಯ ಪಾತ್ರ ಇಲ್ಲ ಹಂಗಾರೆ ರಾಜ್ಯ ಸರ್ಕಾರ ಮಾಡಿಬಿಡ್ಬೇಕಾಯ್ತಲ್ಲ ಇಷ್ಟೊತ್ತಿಗೆ, ಯಾಕೆ ಮಾಡಲಿಲ್ಲ? ಪ್ರತಿ ತಿಂಗಳು ಮೀಟಿಂಗ್ ಮಾಡಿ ಬೆನ್ನು ಹತ್ತಿ ಇವತ್ತು ಸಾವಿರದ ಎರಡುನೂರು ಎಕರೆ ಜಮೀನು ಲ್ಯಾಂಡ್ ಅಕ್ವಿಷನ್ ಆಗಿದೆ. ಬೈಪಾಸ್ ರೋಡ್ ಇಲ್ಲಿವರೆಗೆ ಯಾಕೆ ಸ್ಟಾರ್ಟ್ ಆಗಲಿಲ್ಲ? ಅಲ್ಲಿ ನಾವು ಅಬ್ಸ್ಟ್ಯಾಕಲ್ ಇದ್ವಲ್ಲ ಅದನ್ನು ತೆಗೆದ್ವಿ. ಅದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ವಿದಿನ್ ಒನ್ ಒನ್ ಇಯರ್ ಎಲ್ಲ ರೀತಿ ಪ್ರಯತ್ನ ಆಗಿದೆ.
ಸರ್, ಈಗ ವಂದೇ ಭಾರತದ ಟೈಮಿಂಗ್ ರಿವಿಷನ್ ಬೇಕಾಗಿದೆ, ಯಾಕಂದ್ರೆ ಅದು ಬೆಳಗಾವಿಗೆ ಯೂಸ್ಫುಲ್ ಆಗ್ತಾ ಇಲ್ಲ, ಅದು ಮತ್ತೆ ಹುಬ್ಳಿ ಧಾರವಾಡ ಪಾಲಾದಂಗ ಆಗಿದೆ.
ಈಗ
ನೋಡ್ರಿ, ನಾವು ಒಂದು ಹೇಳ್ತೀನಿ, ಒಂದು ಹೊಸ ಫೆಸಿಲಿಟಿ ಬಂದು ತಗೋಬೇಕು, ಅದ್ರ ಕರೆಕ್ಷನ್ನು ಮತ್ತೊಂದು ಅದ್ರ ಮುಂದೆ ಅಡ್ಜಸ್ಟ್ಮೆಂಟ್ ಆಗ್ತದೋ ಇಲ್ಲೋ ಅದು ಮತ್ತೆ ಬೆನ್ನು ಹತ್ತಬೇಕು, ಅಂದಾಗ ಸರಿ ಆಗ್ತದೆ. ಇಲ್ಲಿಗ ನೀವು ಇವತ್ತು ಟೈಮಿಂಗ್ದು ಮತ್ತೊಂದು ಹೇಳಕ್ಕೆ ಹೋದರೆ ಆಯ್ತು ಬಿಡಪ್ಪ ಇವ್ರು ಏನು ಇಂಟ್ರೆಸ್ಟ್ ಇದ್ದಂಗಿಲ್ಲ ಅಂತಂತಾರೆ. ಮತ್ತೆ ಬರಲಿ ಫೆಸಿಲಿಟಿ, ಅದು ಕರೆಕ್ಷನ್ ಏನು ಮಾಡೋದು ಬೆನ್ನು ಹತ್ತೋನು ಅದಕ್ಕೂ ಅದು ನಾವು
ಸರ್
ಅಲ್ಲ, ಈಗ ಡಿಮಾಂಡ್ ಅದೇ ಇದೆ, ಟೈಮಿಂಗ್ ರಿವೈಸ್ ಮಾಡಬೇಕು ಅಂತ.
ಆಯ್ತು. ಅದ್ರ ಬಗ್ಗೆನೂ ನಾನು ಡೆಫಿನೆಟ್ಲಿ ಎಫರ್ಟ್ಸ್ ಮಾಡ್ತೀನಿ.
ಸರ್
ಸರ್, ಈಗ ಬಾನು ಮುಸ್ತಾಕ್ ಅವ್ರನ್ನ ಆಯ್ಕೆ ಮಾಡಿದಾರಲ್ಲ, ಯದುವೀರ್ ಅವ್ರು ಮಾತನಾಡಿ ಇದನ್ನು ಸ್ವಾಗತಿಸ್ತೇವೆ, ನಮ್ದು ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಿದಾರೆ.
ಇಲ್ಲ ಹೇಳ್ಯಾರಲ್ಲ, ಅವ್ರ ಸ್ಟೇಟ್ಮೆಂಟ್ ಬಂದೈತೆ ಅವ್ರು.
ಹಾ, ಕೆಲವು ಕೆಲವರು ಅಷ್ಟೇ ಅದನ್ನು ವಿರೋಧಿಸ್ತಿದಾರೆ ಅಂತ.
ಇಲ್ಲ ಇಲ್ಲ ಇಲ್ಲ, ಯದುವೀರವರು ಹೇಳ್ಯಾರ ಇದು ಮಾಡಿದ್ದನ್ನು ಅವರು ಇದು ಮಾಡ್ಯಾರ.
ಅಲ್ಲ, ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ಇದಿಲ್ಲ ಅಂತ ಅವರೇ
ಮೊದಲು ಸ್ವಾಗತ ಮಾಡಿದ್ರು ಸರ್.
ಇಲ್ಲ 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 ಹಾಗೇನಿಲ್ಲ, ಅವರು ಅವ್ರ ಸ್ಟೇಟ್ಮೆಂಟ್ ನೋಡಿದೆ ನಾನು, ಅವರು
ಸ್ಪಷ್ಟಪಡಿಸಿದ್ದಾರೆ ಸರ್.
ಸರ್ ಸರ್ ಬೆಳಗಾವಿಗೆ ಅಡಿಷನಲ್ ಆಗಿ ಇನ್ನೊಂದು ಟ್ರೈನ್ ನೈಟ್ ಟೈಮ್ನಲ್ಲಿ ಬೇಕು ಅನ್ನೋದೊಂದು ಡಿಮಾಂಡ್ ಇದೆಯಲ್ಲ ಸರ್, ಅದ್ರ ಬಗ್ಗೆ ಏನಾದ್ರು?
ಇದನ್ನು ಸ ವಿರೋಧ ಮಾಡಿದ್ದಾರೆ. ನೋಡು, ಅದಕ್ಕೆ ಇನ್ನೂ ಬೇರೆ ಬೇರೆ ಡಿಮಾಂಡ್ಸ್ ಅದಾವ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂತ ಹೇಳೋದಿಲ್ಲ. ಮತ್ತು ಇನ್ನೂ ಹೊಸ ಹೊಸ ಟ್ರೈನ್ ಬರೋದು, ಮತ್ತೊಂದು ಹೊಸ ಹೊಸ ಫೆಸಿಲಿಟಿ, ಅದಕ್ಕೆ ಏನು ಎಫರ್ಟ್ಸ್ ಮಾಡಬೇಕು ಅದು ಮಾಡ್ತೀವಿ. ಈಗ ಚೇಂಬರ್ ಆಫ್ ಕಾಮರ್ಸ್ ಬಂದಿದ್ರು ಆಗಲೇ, ಅವರು ಕೆಲವು ಮೆಮೊರಂಡಮ್ ಕೊಟ್ಟು ಮತ್ತು ಒಂದೇ ಬಾರ್ ತೊಗೊಂಬೋದಕ್ಕೆ ಸ್ವಾಗತ ಮಾಡಿ ಸನ್ಮಾನ ಮಾಡಿ ಹೋದರು ಚೇಂಬರ್ ಆಫ್ ಕಾಮರ್ಸ್ನವರು. ಮತ್ತು ಇನ್ನೂ ಕೆಲವೊಂದು ವಿಚಾರಗಳ ಬಗ್ಗೆ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಸಲ ನಾ ಹೇಳಿದೆ ಅವರಿಗೆ, ಚೇಂಬರ್ ಆಫ್ ಕಾಮರ್ಸ್ ಒಂದು ಮೀಟಿಂಗ್ ಇಡ್ರಿ, ನಾನು ಬರ್ತೀನಿ, ಈಗಿದ್ದಾಗಿದ್ದು ಮತ್ತು ಇನ್ನೂ ಏನಾಗಬೇಕು ಬೆಳಗಾವಿ ಅಭಿವೃದ್ಧಿಯಿಂದ ಅದೆಲ್ಲ ಕೂಡಿ ಮಾಡೋಣ ಅಂತ ಹೇಳಿದ್ದೀನಿ ಅವರಿಗೆ. ಡಿಸ್ಕಷನ್ ಇಟ್ಕೋತೀನಿ.
ಇಲ್ಲ, belgavi ಜನರೇ.
ಮುಂಬೈ ಟ್ರೈನ್ ಡಿಮಾಂಡ್ ಪೆಂಡಿಂಗ್ ಇದೆ ಬಹಳ ವರ್ಷಗಳಿಂದ.
ಸರ್ ಇನ್ನೊಂದು, ಈಗ ಬೆಳಗಾವಿಯಿಂದ ರಾತ್ರಿ ಒಂಬತ್ತು ಗಂಟೆಗೆ ಬಿಡೋ ಟ್ರೈನ್ನಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಸೀಟು ಹುಬ್ಳಿಯಿಂದನೇ ರಿಸರ್ವ್ ಇರ್ತದೆ, ಬೆಳಗಾವಿಯಿಂದ ಓನ್ಲಿ ಫಾರ್ಟಿ ಪರ್ಸೆಂಟ್ ಅವೈಲೇಬಲ್.
ಹೌದು,
ಇಲ್ಲಿ ನಮಗೆ ಸೀಟ್ ಸಿಗಂಗಿಲ್ಲ, ಹುಬ್ಳಿಯಿಂದ ಮಾಡ್ಕೊಂಡ್ರೆ ನಮಗೆ ಸಿಗ್ತದೆ.
ಇಲ್ಲ ಅದಕ್ಕೆ ಅದು ಅದ್ರ ಬಗ್ಗೆ ನನ್ನ ಮೊನ್ನೆ ಒಬ್ಬರು ನನ್ನ ಗಮನಕ್ಕೆ ತೊಗೊಂಬಂದರು. ಅದಕ್ಕೆ ಯಾರು ಫಸ್ಟು ಅಲ್ಲಲ್ಲ
ಆದರೆ ಬೆಳಗಾವಿಯವರಿಗೆ ಲಾಭ ಇಲ್ಲ ಅದರಿಂದ.
First come ಫಸ್ಟ್ ಸರ್ವ್ ಇರ್ಬೇಕು
<laughs>
ಫಸ್ಟ್ ಯಾರು ಬುಕ್ ಮಾಡ್ತಾರೋ ಅವರಿಗೆ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್
ಸರ್.
ಆ ಪ್ರಯಾರಿಟಿ ಸಿಸ್ಟಮ್ ತರ್ಬೇಕು ಸರ್ ಅದು.
ಇರಲಿ, ಅದು ಅದನ್ನು ಅದು ತೊಗೊಂಬರ್ತೀನಿ. ಜಿ ಎಮ್ ಕೂಡ ಮಾತಾಡ್ತೀನಿ ಅದ್ರ ಬಗ್ಗೆ.
ಆ ವಿಚಾರ
ಅಲ್ಲೇ ಸಿಕ್ಸ್ಟಿ ಪರ್ಸೆಂಟ್ ಇಡೋದು, ಫಾರ್ಟಿ ಪರ್ಸೆಂಟ್ ಇಡೋದು ಸರಿಯಲ್ಲ.
ಈಗ ನಾವು
ಅಲ್ಲ,
ಯಾರು ಫಸ್ಟ್ ಹೋಗಿ ರಿಸರ್ವ್ ಮಾಡ್ತಾರೋ ಅವ್ರಿಗೆ ಎಸ್ ಫಸ್ಟ್ ಅದು ಆ ರೀತಿ ತರಬೇಕನ್ನೋದು ನಾನು ಒತ್ತಾಯ ಮಾಡ್ತೀನಿ ಡೆಫಿನೆಟ್ಲಿ.
ಅವ್ರು ಕೊಡಿ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಇರ್ಬೇಕು ಸರ್.
ನಾವೀಗ ಭಾಳ ಸರಿ ಇಲ್ಲಿಂದ ಜನರಲ್ ಅಲ್ಲಿ ಹುಬ್ಳಿ ತನಕ ಹೋಗಿ ಹುಬ್ಳಿಯಿಂದ ಅವೈಲೇಬಲ್ ಸಿಗ್ತದೆ ನಮಗೆ.
ಹ್ಞೂ ಇಲ್ಲ, ನಾನು ಅದನ್ನು ಮಾಡಿಸ್ತೀನಿ. ಅದನ್ನು ಅದ್ರ ಬಗ್ಗೆ ಡೆಫಿನೆಟ್ಲಿ ನನ್ನ ಗಮನಕ್ಕೆ ಈಗಾಗಲೇ ಬಂದದ. Definitely I will attend it.
Sir ಇನ್ನೊಂದು, ಮೊದಲ ಪತ್ರಕರ್ತರಿಗೆ ಒಂದು ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟಿದ್ರು ಸರ್ ಟ್ರೈನ್ದೊಳಗೆ,
ಈ ಪ್ರತಿಯೊಂದು
ಎಲ್ಲಿ
ಟ್ರೈನ್ ಒಳಗೆ
ಇತ್ತು ಟ್ರೈನಲ್ಲಿ ಇತ್ತು ಸರ್ ಅದು.
ಅಕ್ವಿಡೇಷನ್ ಕಾರ್ಡ್
ಅದು ಅಲ್ಲ, ಅಕೊಮಡೇಷನ್ ಕಾರ್ಡ್ ಇದ್ದವ್ರು ಈಗಿಲ್ಲ ಈಗ.
ಅಕ್ರೆಡೇಷನ್ ಕಾರ್ಡ್ ಇದ್ದವ್ರಿಗೆ ಐವತ್ತು ಪರ್ಸೆಂಟ್ ಇತ್ತು ಸರ.
ಅದು
ಮೊದಲಿತ್ತು ಸರ್, ಈಗ ತೆಗ್ದಾರ ಸರ್,
ಇತ್ತು
ಕರೋನಾದಲ್ಲಿ ಬಂದೈತೆ ಸರ್ ಅದು.
ನಿಮ್ಮ ಗೌರ್ಮೆಂಟ್ ಬಂದ ಮೇಲೆ ತೆಗೆದಿರ ಅದನ್ನು
ಈಗ
ಕೋವಿಡ್ ಕೋವಿಡ್ ಕೋವಿಡ್
ಸ್ವಲ್ಪ.
ಕೋವಿಡ್ ಟೈಮ್ ತೆಗ್ದಾರ,
ಟೈಮ್ದಾಗ ಬಂದ್ ಮಾಡಿತ್ತು, ಬಂದ್ ಬಂದ್ ಬಂದ
ಹಾಂ, ಅದು ಸ್ವಲ್ಪ ಅದನ್ನೊಂದು
ಅವಾಗ ವಿಡ್ರಾ ಮಾಡಿದ್ದಾರೆ, ಆಮೇಲೆ ರಿಸ್ಟೋರ್ ಮಾಡಿಲ್ಲ.
ಮಾಡಿಲ್ಲಲ್ಲ.
ಸರ್. ಸೀನಿಯರ್ ಸಿಟಿಜನ್ದು ರಿಸ್ಟೋರ್ ಆಗಿಲ್ಲ ಸರ್.
ಅದೊಂದು ಸ್ವಲ್ಪ
ಓಕೆ, ಡೆಫಿನೆಟ್ಲಿ ಡೆಫಿನೆಟ್ಲಿ
ಅದೊಂದು ಸ್ವಲ್ಪ ಮಾಡಿಸಿ ಸರ್ ನೀವು ಮಂತ್ರಿಗಳು ಸರ್.
ಫಿಫ್ಟಿ ಪರ್ಸೆಂಟ್ ಅಂದ್ರೆ one side free, one side chargeable ಆಕಿತ್ತು ಸರ್.
ಆಯ್ತು,
ಇಲ್ಲ ಇಲ್ಲ ಇಲ್ಲ,
ಅದ
ಅಟೆಂಡ್ ಮಾಡೋಣ ಅದು ಡೆಫಿನೆಟ್ಲಿ. ನನ್ನ ಗಮನಕ್ಕೆ ಬಂದಿದ್ದಿಲ್ಲ ಅದು.
ಓಕೆ.
ಅವಾಗ ಸೀನಿಯರ್ ಸಿಟಿಜನ್ ಅಕ್ರೆಡಿಟೇಷನ್ ಕಾರ್ಡ್ ಇದ್ದವ್ರಿಗೆ ಇದ್ದಿತ್ತು, ಎಲ್ಲದೂ ತೆಗೆದ್ಬಿಟ್ಟಿದ್ದಾರೆ.
ಹಿಂಗಲ್ಲ, ನಂಗೆ ನನ್ನ ಗಮನಕ್ಕೆ ಬರಲಿಲ್ಲ.
ಹಾ, ಅದು ಅದು ರೀ ಇನ್ಸ್ಟಾಲ್ ಮಾಡಿಲ್ಲ ಅದು
ನಾ ಮಾತಾಡ್ತೀನಿ, ಸಿ ಸಿ ಜಿ ಎಮ್ ಅವ್ರು ಕೂಡ ಮಾತಾಡ್ತೀನಿ.
ಇವ್ರು ಇವ್ರೆಲ್ಲರ ಪರವಾಗಿ ಇನ್ನೊಂದು ಸರ, ಆ ದೂದ್ ಸಾಗರ್ ಫಾಲ್ಸಿಗೆ ಒಮ್ಮೆ ಎಲ್ಲ ನಿಮ್ಮ ನೇತೃತ್ವದೊಳಗೆ ಒಮ್ಮೆ
ಹಾಂ,
ಸರ್. ಸರ್ ಒಂದ್ಸರಿ ಒಂದು.
ಹೋಗಿ ಬರೋಣ ಸರ್.
ಹೋಗಿ ಬರೋಣ.
ಅದೊಂದು ನೀವು ಟ್ರೈನ್ ಅರೇಂಜ್ ಮಾಡಿದ್ರಲ್ಲ ಸರ, ಅಷ್ಟು ಎಲ್ಲರೂ ನಮ್ಮ ಪ್ರಿಂಟ್ದವರು ಎಲೆಕ್ಟ್ರಾನಿಕ್ ಮೀಡಿಯಾದವರು.
ಆಯ್ತು ಆಯ್ತು, ಹೋಗಿ ಬರೋಣ. ಬಟ್ ದೂರ.